ಫೆಡರೇಷನ್ನ ಕಚೇರಿಯನ್ನ ಜನವರಿಯಲ್ಲಿ ಕಟ್ಟಿದ್ದು ಇವತ್ತು ಆಚಾರ್ಯತ್ರಯರ ಜಯಂತಿಯನ್ನು ಆಚರಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಈ ಭಾಗದ ನಗರ ಪಾಲಿಕಾ ಸದಸ್ಯರಾಗಿ ಸಾಕಷ್ಟು ಹೆಸರನ್ನ ಗಳಿಸಿರುವಂತಹ ಮಾವಿ ರಾಮ್ ಪ್ರಸಾದ್ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯದ ನೂತನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವಂತಹ ಡಾಕ್ಟರ್ ಲಕ್ಷ್ಮೀ ಮೇಡಮ್ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದಂತ ಗೋಪಾಲ್ ರಾಜ ಅರಸ್ ಅವರಿದ್ದಾರೆ. ಶಾಂತಕ್ಕ ಹಿರಿಯ ಕಾರ್ಯಕರ್ತರು, ನಮ್ಮ ಹಿತೈಷಿಗಳು ಶಾಂತಕ್ಕ ಇದ್ದಾರೆ. ವಿಕ್ರಮ ಅಯ್ಯಂಗಾರರು ನಮ್ಮ ಅಗಸ್ತ್ಯ ಬ್ಯಾಂಕಿನ ನಿರ್ದೇಶಕರು, ನನ್ನ ಹಿತೈಷಿ ಕ್ಷೇತ್ರ ವಿಕ್ರಮ ಅಯ್ಯಂಗಾರ್ ಇದ್ದಾರೆ. ನೆರೆದಿರುವಂತ ಎಲ್ಲ ಈ ಒಂದು ಫೆಡರೇಷನ್ನಿನ ಸದಸ್ಯರುಗಳೇ, ಬಹಳ ಸಂತೋಷ ಆಗ್ತಿರೋದೇನಂದ್ರೆ ನಾವೊಂದು ಸಂಘಟನೆಯ ಕೆಳಗಡೆ ಬರುವಂತ ಕೆಲಸವನ್ನ ಮಾಡಕ್ಕೆ ಹೊರಟಿರುವಂತದ್ದು. ನಮ್ದು ಒಂದು ಸಂಘಟನೆ ಇರಬೇಕು, ಅದರೊಳಗೆ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತ ರೀತಿಯಲ್ಲಿ ಮಾಡುವಂತ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಾವು ನೀವೆಲ್ಲರೂ ಬಂದಿದ್ದೀವಿ. ನೋಡಿ, ಕಳೆದ ಕಳೆದ ಅಧಿವೇಶನದಲ್ಲಿ ಈ ನಮ್ಮ ಯಾವ ಅರ್ಚಕರದ್ದು ಅಂತೇನಿದೆ ಇನಾಮ್ ಜನಿ ಜಮೀನಿಗೆ ಸಂಬಂಧಪಟ್ಟಂಗೆ ನಾವು ಎಲ್ಲೆಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ ಇನಾಮ್ ಜಮೀನುಗಳಿಗೆ ಸಂಬಂಧಪಟ್ಟಂಗೆ ಅರ್ಜಿಗಳನ್ನ ಯಾವ್ದನ್ನು ತಗೊಂಡಿದ್ದೀವಿ, ಅರ್ಜಿಗಳ ವಿಲೇವಾರಿಯ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತೇಳಿ ಸರ್ಕಾರದಲ್ಲಿ ಅಧಿವೇಶನದಲ್ಲಿ ಪ್ರಶ್ನೆ ಹಾಕಿದ್ವಿ. ನಮಗೆ ಆಶ್ಚರ್ಯ ಆಗುತ್ತೆ ಬಂಧುಗಳೇ, ನೀವು ನಂಬೋದಿಲ್ಲ, ಇಡೀ ಮೈಸೂರು ಜಿಲ್ಲೆಯಲ್ಲಿ ಇನಾಮ್ ಜಮೀನಿಗೆ ಸಂಬಂಧಿಸಿದಂಗೆ ಸರ್ಕಾರ ಏನು ಅರ್ಜಿನ ಕರೆ ಕೊಟ್ಟಿದ್ರು, ಒಂದೇ ಒಂದು ಅರ್ಜಿನೂ ನಮ್ ಕಡೆಯಿಂದ, ಅರ್ಚಕರ ಕಡೆಯಿಂದ ಒಂದೇ ಒಂದು ಅರ್ಜಿನೂ ಇನಾಮ್ ಜಮೀನಿಗೆ ಹೋಗಿಲ್ಲ. ಒಂದೇ ಒಂದು ಸಿಂಗಲ್ ಅರ್ಜಿ ಹೋಗಿಲ್ಲ ಮೈಸೂರು ಜಿಲ್ಲೆದು. ನಾವು ಅದನ್ನ ಪ್ರಶ್ನೆ ಕೇಳಕ್ ಹೊರಟಿದ್ದೆ ಉದ್ದೇಶ ಏನು ಅಂದ್ರೆ, ಅರ್ಜಿಗಳು ಎಷ್ಟು, ಎಷ್ಟು ಜಮೀನು ವಿತರಣೆ ಮಾಡಿದೀರಾ, ಯಾವ್ಯಾವ ಸೌಕರ್ಯಗಳನ್ನ ಅರ್ಚಕರು ಕೊಡ್ತಾ ಇದ್ದೀರಾ ಅಂತ ಕೇಳಕ್ಕೆ ಪ್ರಾರಂಭದ ಪ್ರಶ್ನೆಯನ್ನ ಅದನ್ನ ಎತ್ತಿದ್ವಿ. ಇನ್ ಎರಡನೇ ಪ್ರಶ್ನೆ ಕೇಳಕ್ ಹೋಗಕ್ಕೆ ಆಗ್ಲಿಲ್ಲ ನಾವು, ಅರ್ಜಿನೇ ಹಾಕಿಲ್ಲ ಅಂದ್ಮೇಲೆ.
ಗೊತ್ತಿಲ್ಲ. ಆಮೇಲೆ ನಾನು ಮುಜರಾಯಿಯ ಸೆಕ್ರೆಟರಿ ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರ ಹತ್ರ ಹೋಗಿ, ಇದು ಏನ್ ಮಾನದಂಡ, ನೀವು ಹೆಂಗೆ ಇನಾಮ್ ಅರ್ಜಿನ ಕರೆದಿದ್ದೀರಾ, ನಮ್ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಒಂದು ಅರ್ಜಿ ಬಂದಿಲ್ಲ ಅಂದ್ರೆ ಏನ್ ಗತಿ ಇದು, ಇದಕ್ಕೆ ಏನು, ಇದಕ್ಕೆ ಪರಿಹಾರ ಏನು, ಜನಕ್ಕೆ ಹೆಂಗ್ ಗೊತ್ತಾಗತ್ತೆ, ಅರ್ಚಕ ವೃತ್ತಿ ಮಾಡಿದವ್ರಿಗೆ ಹೇಗ್ ಗೊತ್ತಾಗತ್ತೆ ಅಂತೇಳಿ ಪ್ರಶ್ನೆ ಮಾಡಿದೆ ನಾನು. ಆಗ ಅವ್ರು ಹೇಳಿದ್ರು, ಇಲ್ಲ ಸರ್, ನಾವು ಮುಜರಾಯಿ ಇಲಾಖೆ ಥ್ರೂಲಿ ರೆವಿನ್ಯೂ ಕಂದಾಯ ಇಲಾಖೆ ಮುಖಾಂತರ ನಾವಿದನ್ನ ಅರ್ಜಿಯನ್ನ ಕಾಲ್ಫರ್ ಮಾಡಿರ್ತೀವಿ, ಗಮನಿಸಿರಲ್ಲ, ಗಮನಿಸಿದ ಮೇಲೆ ಇದು ನಮಗ್ ಸಿಗಲ್ಲ ಅಂತ ಅರ್ಜಿನೂ ಹಾಕಿರಲ್ಲ, ಒಂದ ಗಮನ ಇರಲ್ಲ, ಗಮನಿಸಿದ್ರೆ ಆಮೇಲೆ ಇದು ನಮಗ್ ಸಿಗಲ್ಲ ಅಂತ ಅರ್ಜಿನೇ ಹಾಕಿಲ್ಲ ಅಂತ. ಅಂದ್ರೆ ಸರ್ಕಾರ ಅನೇಕ ಸಂದರ್ಭದಲ್ಲಿ ಸವಲತ್ತನ್ನ ಅಥವಾ ಉಪಯೋಗವನ್ನ ಕೊಡಬೇಕು ಅಂತ ಮನಸ್ಸು ಮಾಡಿದ್ದಾಗ ನಾವು ಮಾಡದಂತ ಅಥವಾ ನಾವು ಗಮನಿಸದೇ ಇರುವಂತ ರೀತಿಯಲ್ಲಿ, ಅಂದ್ರೆ ಇದು ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ವರೆಗೆ ಅರ್ಜಿ ಕರೆದಿದ್ರು, ಇಡೀ ವರ್ಷ ಕರೆದಿದ್ದಾರೆ, ಆಗಿಲ್ಲ ನಮ್ಮ ಕಡೆಯಿಂದ ಅನ್ನೋದು ಒಂದು. ಎರಡನೇದು, ಸಚಿವ ರಾಮಲಿಂಗಾರೆಡ್ಡಿ ಅವರು ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲೇ ಸಂಸ್ಕೃತ ಕಲಿತಂತ ವೇದ ವಿದ್ವಾಂಸರುಗಳಿಗೆ ಈ ಸಲ ಕಾನ್ವೊಕೇಶನ್ ಕೊಡಕ್ಕೆ ಅಂತೇಳಿ, ಸರ್ಟಿಫಿಕೇಟ್ ಕೊಡಕ್ಕೆ ಅಂತೇಳಿ ಜಗನ್ಮೋಹನ ಅರಮನೆಗೆ ಬಂದಿದ್ರು. ಆ ಸಂದರ್ಭದಲ್ಲಿ ನಾವು ಏನೋ ಅರ್ಚಕ ವೃತ್ತಿಯನ್ನ ಮಾಡ್ತಾ ಇರುವಂತವರಿಗೆ ಒಂದು ಎ ಬಿ ಸಿ ಗ್ರೇಡ್ ನ ಮುಜರಾಯಿ ಇಲಾಖೆ ಮಾಡಿದ್ದಾರೆ. ಆದರೆ ಯಾವುದು ಖಾಸಗಿ ದೇವಸ್ಥಾನಗಳಲ್ಲಿ ಖಾಸಗಿಯ ಅರ್ಚಕರು ಯಾರಿದ್ದಾರೆ, ಪೌರೋಹಿತ್ಯ ಪ್ಲಸ್ ಅರ್ಚಕರ ವೃತ್ತಿಯನ್ನ ಮಾಡ್ತಾ ಇದ್ದಾರೆ, ಇವ್ರಿಗೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದು ಮಿನಿಮಮ್ ವೇಜಸ್ ಅಂತ ಏನು ಬೇರೆ ಎಲ್ಲ ಕಡೆ ಮಾಡ್ತೀರಾ, ಹಂಗೆ ಇದಕ್ಕೆ ಒಂದ್ ಮಾಡಿ ಅಂತ ಹೇಳಿದಾಗ ಅವರು ಬರುವ ಜುಲೈಯಲ್ಲಿ ಅವ್ರು ಹೇಳಿದ್ರು, ಈ ಜುಲೈಯಲ್ಲಿ ವಿಶೇಷವಾಗಿ ಅರ್ಚಕ ವೃತ್ತಿಯನ್ನ ಮಾಡ್ತಿರುವಂತವರನ್ನ ಯಾವ್ದಾದ್ರು ಒಂದು ಇಲಾಖೆ ಅಡಿಯಲ್ಲಿ ತರ್ತೀವಿ ಅಂತ. ಕೊನೆಗೆ ಚರ್ಚೆ ಆದ ನಂತರ ಕಾರ್ಮಿಕ ಇಲಾಖೆಯಲ್ಲಿ ಅಸಂಘಟಿತ ಕಾರ್ಮಿಕರ ವಲಯದೊಳಗೆ ಎಲ್ಲಾ ಅರ್ಚಕರನ್ನು ಸೇರಿಸುವಂಗೆ ಮಾಡಿ ಅದರ ಸವಲತ್ತು ಕೊಡಬೇಕು ಅಂತೇಳಿ ಬರುವ ಜುಲೈಯಲ್ಲಿ ಅಸಂಘಟಿತ ಕಾರ್ಮಿಕರ ಏನು ಕಾರ್ಮಿಕ ಇಲಾಖೆ ಇದೆ ಅದರೊಳಗೆ ಅರ್ಚಕ ವೃತ್ತಿಯನ್ನು ಸೇರಿಸಬೇಕು ಅನ್ನುವಂಥದ್ದು ಆಗಿರುವಂಥದ್ದು. ಜೊತೆಗೆ ವಿಧಾನಸಭೆಯ ಒಳಗಡೆ ಈ ಅರ್ಚಕ ವೃತ್ತಿಯನ್ನ ಮಾಡ್ತಿರೋರಿಗೆ, ಅದು ಮುಜರಾಯಿ ಇರಬಹುದು ಅಥವಾ ಖಾಸಗಿ ಇರಬಹುದು, ಇವರಿಗೆ ಎಲ್ಲೂ ಸಾಲ ಕೊಡ್ತಾ ಇಲ್ಲ. ಯಾವ ಬ್ಯಾಂಕಲ್ಲಾಗ್ಲಿ ಮನೆ ಕಟ್ಟಕ್ಕೆ ಮತ್ತೊಂದಕ್ಕೆ ಸಾಲ ಸಿಗ್ತಾ ಇಲ್ಲ. ಹಾಗಾಗಿ ಈ ಅರ್ಚಕ ವೃತ್ತಿಯನ್ನ ಮಾಡ್ತಿರೋರಿಗೆ ಒಂದು I D card ಅನ್ನು ಕೊಡಿ ಸರ್ಕಾರದಿಂದ.
ಅದಕ್ಕೆ ಸಂಬಂಧಪಟ್ಟಂಗ ಖಾಸಗಿ ದೇವಸ್ಥಾನದಲ್ಲಿ ಮಾಡ್ತಾ ಇದ್ರೆ ಆ ಎಲ್ಲ ಏನು ಆಡಳಿತ ಮಂಡಳಿ ಅವರ ಹತ್ರ ಒಂದು ಲೆಟರ್ ತಗೊಂಡು ಈ ಅರ್ಚಕ ವೃತ್ತಿಯನ್ನು ಮೂರು ವರ್ಷ ಮಿನಿಮಮ್ ಆ ದೇವಸ್ಥಾನದಲ್ಲಿ ಮಾಡಿದ್ರೆ, ಆ ತರ ಮಾಡಿದವ್ರಿಗೆ ಒಂದು ಐಡೆಂಟಿಟಿ ಕಾರ್ಡ್ ಅನ್ನ ಕೊಟ್ರೆ ಬ್ಯಾಂಕ್ಗಳಲ್ಲಿ ಅರ್ಚಕ ವೃತ್ತಿನ ಮಾಡುದು ಮಾಡ್ತಾ ಇರೋರಿಗೆ ಸಾಲ ಸಿಗಬೇಕು ಅನ್ನುವಂಥದ್ದನ್ನ ವಿಧಾನಸಭೆಯ ಒಳಗೆ ಮಾತಾಡಿದ್ದೀನಿ ಬಂಧುಗಳೇ. ಅಂದ್ರೆ ಒಂದು ಇದನ್ನ ಸರ್ಕಾರ ಮಾಡಬೇಕು, ಒತ್ತಾಯ ಮಾಡೋಣ, ನಾವೆಲ್ಲರೂ ಸೇರ್ಕೊಂಡು ನಿಮ್ ಜೊತೆ ಕೂತ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಅಂದ್ರೆ ಎಲ್ಲಾ ಪಾರ್ಟಿಯ ಎಲ್ಲಾ ಶಾಸಕರದು ಒಂದು ಒಮ್ಮತ ಇದೆ, ಅರ್ಚಕ ವೃತ್ತಿಯನ್ನ ಮಾಡ್ತಿರೋ.